ಇಂತಹ ಸ್ವಾರ್ಥ ಜಗತ್ತಿನಲ್ಲಿ ನಾನು ನಮ್ಮವರು ಅಂತ ಬದುಕುವ ಜನರ ನಡುವೆ ಎಲ್ಲರೂ ಒಂದಲ್ಲ ಒಂದು ದಿನ ಮಣ್ಣಿಗೆ ಹೋಗಬೇಕು, ಹಾಗೆ ಎಲ್ಲರೂ ದುಡಿಯೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಅರಿತಂತಹ ಮಹಾನುಭಾವ ಇವತ್ತು ಒಂದು ಪುಟ್ಟ ಕಂದಮ್ಮನ ಜೀವಕ್ಕೆ ಹಾಗೆ ಜೀವನಕ್ಕೆ ಬೆಳಕಾಗಿದ್ದಾರೆ. ಹಾಗಾದ್ರೆ ಏನೀ ಕತೆ? ಹೌದು, ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಮೊಹಮ್ಮದ್ ರಫೀಕ್ ಮತ್ತು ಸಿಮ್ರಾನ್ ಬಾನು ದಂಪತಿಗಳಿಗೆ ಮೊಹಮ್ಮದ್ ರಫೀಕ್ ಮತ್ತು ಸಿಮ್ರಾನ್ ಬಾನು ದಂಪತಿಗಳಿಗೆ ಜನಿಸಿರುವ ಒಂದು ವರ್ಷದ ಆರು ತಿಂಗಳ ಮಗುವಿಗೆ ಬೆಟಾಥೆಲಸ್ಮಿಯಾ ಅನ್ನುವ ಮಾರಣಾಂತಿಕ ಕಾಯಿಲೆಯಿಂದ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದು, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆಗಾಗಿ ಸುಮಾರು ಇಪ್ಪತ್ತೆರಡು ಲಕ್ಷಗಳ ಅವಶ್ಯಕತೆ ಇತ್ತು. ಆರ್ಥಿಕವಾಗಿ ದುರ್ಬಲರಾಗಿದ್ದ ಈ ಕುಟುಂಬಕ್ಕೆ ಆರ್ಥಿಕ ನೆರವು ಯಾರಾದರೂ ನೀಡಿ ಅಂತ ಪರಿಪರಿಯಾಗಿ ಬೇಡಿಕೊಳ್ಳಲಾಗ್ತಾ ಇತ್ತು. ಆದರೆ ಯಾರೊಬ್ಬರೂ ಕೂಡ ಮುಂದೆ ಬರಲಿಲ್ಲ. ಹೌದು, ಎಷ್ಟು ಹೇಳ್ಕೊಂಡ್ರು ಕೇಳ್ಕೊಂಡ್ರು ಯಾರತ್ರನೇ ಹೋದ್ರೂ ಹತ್ತು ರೂಪಾಯಿ ಬಿಚ್ಚುತ್ತಾ ಇರಲಿಲ್ಲ. ನಿಮ್ಮ ಕಷ್ಟ ನಿಮಗೆ ಬಿಟ್ಟಿದ್ದು ಅಂತ ಎಲ್ಲರೂ ಕೂಡ ತಲೆ ಕೊಡವಿಕೊಂಡು ಹೋಗ್ತಾ ಇದ್ರು. ಆದರೆ ತಮ್ಮ ಮಗಳನ್ನ ಉಳಿಸಿಕೊಳ್ಳೇಬೇಕು ಅಂತ ತಂದೆ ತಾಯಿ ಪರಿತಪಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ದೇವತಾ ಮನುಷ್ಯನ ರೀತಿ ಬಂದಿದ್ದು ಇದೇ ಮಿಸ್ಟರ್ ಮುಸಾಯಿಬ್ ಮಂಡ್ಯ ಅವರು. ಹೌದು, ಒಂದೇ ದಿನದಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ಲಕ್ಷದ ಅರವತ್ತೆಂಟು ಸಾವಿರದ ನೂರ ಮೂವತ್ತೈದು ರೂಪಾಯಿ ಹಣವನ್ನ ಈ ಮಗುವಿನ ತಂದೆ ತಾಯಿಗೆ ನೀಡೋದ್ರ ಮುಖೇನ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕರ್ನಾಟಕದ ಜನತೆ, ಅರಸೀಕೆರೆ ಬ್ಲಡ್ ಡೋನರ್ ಗ್ರೂಪ್ನವರು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಹಾಯ ಹಸ್ತವನ್ನ ಚಾಚಿರೋದ್ರಿಂದ ಇವತ್ತು ತಂದೆ ತಾಯಿಗೆ ಮಗುವಾಗಿ ಉಳಿದುಕೊಂಡಿದೆ ಈ ಪುಟ್ಟ ಹಾಗೆ ಏನು ಅರಿಯದ ಕಂದಮ್ಮ. ಜಗತ್ತಿನ ಪರಿವೇ ಇಲ್ಲದೆ ಇರೋ ಈ ಮುಗ್ಧ ಮನಸ್ಸಿಗೆ ಬದುಕುವ ಆಸೆಯನ್ನ ತಂದುಕೊಟ್ಟಿದ್ದಾರೆ ಮಿಸ್ಟರ್ ಮುಸಾಯಬ್ ಮಂಡ್ಯ ಹಾಗೆ ಕರ್ನಾಟಕದ ಜನತೆ ಅರಸೀಕೆರೆ ಬ್ಲಡ್ ಡೋನರ್ಸ್ ಗ್ರೂಪ್ನವರಿಗೆ ಎಷ್ಟೇ ಧನ್ಯವಾದಗಳನ್ನ ಹೇಳಿದ್ರೂ ಕಡಿಮೆನೆ. ನಮ್ಮ ಟೈಮ್ ನೈನ್ ನ್ಯೂಸ್ ವತಿಯಿಂದಲೂ ಕೂಡ ಈ ರೀತಿಯಾದಂತಹ ಸಮಾಜ ಸೇವೆಗಳು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಆಗಲಿ, ಇದೇ ರೀತಿ ಬಡ ಕುಟುಂಬಗಳಿಗೆ ಸಹಾಯ ಹಸ್ತವನ್ನ ಚಾಚಲಿ ಅಂತ ನಾವು ಕೂಡ ಮನಸ್ಫೂರ್ತಿಯಾಗಿ ಕೇಳಿಕೊಳ್ತಿದ್ದೀವಿ.